ಇತ್ತೀಚೆಗೆ ಕುಡ್ಲದ ಕುವರಿ ರೆಮೋನಾ ಎವೆಟ್ ಪಿರೇರಾ ನಿರಂತರ ನೂರ ಎಪ್ಪತ್ತು ಗಂಟೆಗಳ ಕಾಲ ಭರತನಾಟ್ಯವನ್ನು ಪ್ರದರ್ಶಿಸಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರನ್ನ ದಾಖಲಿಸಿದ್ರು. ಇದೀಗ ಮತ್ತೊಬ್ಬ ಸಾಧಕಿ ಇಂತಹುದೇ ಸಾಧನೆ ಮಾಡುವ ಹೊಸ್ತಿಲಿನಲ್ಲಿದ್ದಾರೆ. ಹೌದು, ಮಂಗಳೂರಿನ ರೆಮೋನಾ ಪಿರೇರಾ ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶಿಸುವ ಮೂಲಕ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ರು. ಸೇಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುವ ರೆಮೋನಾ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ದಾಖಲೆಯ ಪ್ರದರ್ಶನವನ್ನು ನೀಡಿದ್ರು. ಈ ಮೂಲಕ ಅವರ ಭರತನಾಟ್ಯ ಕಲೆ ವಿಶ್ವದಾದ್ಯಂತ ಮೆಚ್ಚುಗೆಯನ್ನ ಪಡೆಯಿತು. ಇದೀಗ ಇಂತಹುದೇ ಮತ್ತೊಂದು ಮೈಲಿಗಲ್ಲು ಸ್ಥಾಪಿಸಲು ಉಡುಪಿಯ ದೀಕ್ಷಾ ಸಜ್ಜಾಗಿದ್ದಾರೆ. ಉಡುಪಿಯ ಅಜ್ಜರಕಾಡು ಡಾಕ್ಟರ್ ಜಿ ಶಂಕರ್ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುವ ದೀಕ್ಷಾ ವೈಭವಂ ಐತಿಹಾಸಿಕ ಭರತನಾಟ್ಯ ಪ್ರದರ್ಶನ ನೀಡಿ ವಿಶ್ವ ದಾಖಲೆ ನಿರ್ಮಿಸಲು ಸಜ್ಜಾಗ್ತಿದ್ದಾರೆ. ಇವರ ಈ ಭರತನಾಟ್ಯ ಪ್ರದರ್ಶನ ಆಗಸ್ಟ್ ಇಪ್ಪತ್ತ ಒಂದರಿಂದ ಆಗಸ್ಟ್ ಮೂವತ್ತರವರೆಗೆ ಅಜ್ಜರಕಾಡು ಡಾಕ್ಟರ್ ಜಿ ಶಂಕರ್ ಮಹಿಳಾ ಪಿಜಿಎವಿ ಸಭಾಂಗಣದಲ್ಲಿ ನಡೆಯಲಿದೆ. ನಿರಂತರ ಇನ್ನೂರ ಹದಿನಾರು ಗಂಟೆಗಳು ಅಂದ್ರೆ ಒಂಬತ್ತು ದಿನಗಳ ಕಾಲ ನೃತ್ಯ ಪ್ರದರ್ಶನವನ್ನ ನೀಡಲಿದ್ದಾರೆ. ಈ ಮೂಲಕ ಕರಾವಳಿಯ ಮತ್ತೊಬ್ಬ ಸಾಧಕಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆಯುವತ್ತ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ.